ನನ್ನ ಅನುಭವ ಮೀರಿಸಿ ನಾನು ಆ ಕಥೆಗಳೆಲ್ಲ ಬರೆಯೋದಕ್ಕೆ ಕಾರಣ.
ಸರ್, ಫಸ್ಟ್ ಟೈಮ್ ನೋಡಿದಾಗ ಅಳು ಬರೋದು ಸಹಜ ಸರ್. 10ನೇ ಸಲ ನೋಡಿದಾಗ್ಲೂ ಅಳು ಬರುತ್ತೆ ಸರ್.
ಅಂದರೆ ಅದು it is A true ಅಮ್ಮ.
ನಿಮ್ಮ ಕೆಲವು ಫಿಲ್ಮ್ಗಳಿದೆಯಲ್ಲ, ಅದು ನಿಜ.
ಅದೇ
ಅದು ಕೆಲವು ಸೀನ್ಗಳಲ್ಲಿ ಎಷ್ಟು ಹೊಟ್ಟೆ ಉರಿಯತ್ತೆ ಅಂದರೆ ಯಪ್ಪ ಯಾಕೆ ಹಿಂಗಾಯ್ತು ಅಂತ, ಅದು ತುಂಬ ಕನೆಕ್ಟ್ ಆಗಿಬಿಡತ್ತೆ ಜನರಿಗೆ. ಇನ್ನೊಂದು ಸೀರೀಸ್ ಮಾಡಿದ್ರಿ ನೀವು, ದೇವರುಗಳು, ನಾಗದೇವತೆ, ನವಶಕ್ತಿ ವೈಭವ, ಗ್ರಾಮದೇವತೆ, ಈ ಥರ.
ಗ್ರಾಮ
ಅದು ಯಾಕೆ ಬ್ಯೂಟಿಫುಲ್ ಸಿನಿಮಾಗಳು ಸರ್ ಅದು. ನಿಜವಾಗ್ಲೂ ಇವತ್ತಿಗೂ ನಾವು ಇವತ್ತಿಗೆ ಆ ಥರದ ಸಿನಿಮಾಗಳು ಬರ್ತಾ ಇಲ್ಲ, ಅದು ಬರೋದು ಇಲ್ವೇನೋ ಗೊತ್ತಿಲ್ಲ. ಇವತ್ತಿಗೂ ನಾವು ಯೂಟ್ಯೂಬಲ್ಲಿ ಕುತ್ಕೊಂಡು ಆ ಸಿನಿಮಾಗಳನ್ನ ನೋಡ್ತೀವಿ, ಕನೆಕ್ಟ್ ಆಗತ್ತೆ ನಮಗೆ ಆ ಸಿನಿಮಾಗಳು.
ಜೀವನದಲ್ಲಿ ಎರಡು ಶಕ್ತಿ ನಾವು ಭಯ ಬೀಳ್ತೀವಿ ನಾವು.
ಹ್ಮ್
ಒಂದು ದೈವಶಕ್ತಿ, ಅದರಲ್ಲಿ ಹಾವು, ಇನ್ನೊಂದು ದೆವ್ವ.
ಹ್ಮ್ ಹ್ಮ್ ಇದೆರಡು ಕಾಂಬಿನೇಷನ್.
ಎರಡು ಎರಡು ಭಯ ಬೀಳ್ತಾರೆ.
ಹೌದು.
ಮುಖ್ಯವಾಗಿ ಹಳ್ಳಿನಲ್ಲಿ, ಸಿಟಿಯಲ್ಲಿ ಅಷ್ಟು ನಾವು ಟೆನ್ಷನ್ ತಗೊಳ್ಳಲ್ಲ, ಯಾಕಂದರೆ ಹಾವು ಕಾಣಲ್ಲ, ದೆವ್ವನ ಕನಸಲ್ಲಿ ಬರಲ್ಲ, ಯಾಕಂದ್ರೆ ನಾವೇ ದೆವ್ವಗಳು, ಇನ್ನು ದೆವ್ವ ಬರೋ ಚಾನ್ಸೇ ಇಲ್ಲ. It's area city ಬಿಟ್ಟರೆ ಹಾವುಗಳ ಕಾಟ ಇರುತ್ತೆ, ದೆವ್ವಗಳ ಕಾಟ ಇರುತ್ತೆ, ದೆವ್ವ ಬಿಡಿಸೋರು ಇರ್ತಾರೆ, ಹಾವು ಹಿಡಿಯೋರು ಇರ್ತಾರೆ, ಕಚ್ಚಿದ ಮೇಲೆ ಬದುಕಿಸೋರು ಇರ್ತಾರೆ.
ಹ್ಮ್ ಹ್ಮ್
ಆ ಕಾಲದಲ್ಲಿ ಹಾವು ಕಚ್ಚಿದ ಮೇಲೆ ಒಂದು ರೈಲ್ವೆ ಸ್ಟೇಷನ್ ಇರ್ತದೆ, ಆ ಸ್ಟೇಷನ್ ಮಾಸ್ಟರ್ ಫೋನ್ ಮಾಡ್ತಾರೆ, ಓಡ್ಕೊಂಡು ರೈಲ್ವೆ ಸ್ಟೇಷನಲ್ಲಿ ಹೇಳಬೇಕು ನಾವು.
ಹ್ಮ್ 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 ಹ್ಮ್
ಅವರು ಆ ರೈಲ್ವೆ ಸ್ಟೇಷನ್ ಫೋನ್ ಮಾಡ್ತಾರೆ, ಅವರೊಂದು ಬಟ್ಟೆ ಇರುತ್ತೆ ಅವ್ರ ಹತ್ರ, ಅದು ಹರಿದ್ಬಿಟ್ಟು ಬದುಕ್ತಾರೆ ಹೋಗಿ ಅಂತಾರೆ ಮಟ್ಟ, ಅವ್ರು ಬದುಕ್ತಾರೆ.
ಹ್ಮ್ ಓಕೆ. ಹಾಂ ಹಾಂ.
ಒಳ ಗದ್ದೆಯಲ್ಲಿ ಹಾವುಗಳು ಓಡಾಡ್ತಾ ಇರುತ್ತೆ, ಹಾವು ಕಚ್ತಾ ಇರುತ್ತೆ, ಇದೆಲ್ಲ ಇರುತ್ತೆ. ದೈವ ಅನ್ನೋದು it is A common. ಕ್ರೈಸ್ತವರಾಗಲಿ, ಮುಸಲ್ಮಾನರಾಗಲಿ, ಜೈನರಾಗಲಿ, ಯಾರೇ ಆಗಲಿ, ಭಕ್ತಿ ಅನ್ನೋದು ಕಾಮನ್.
ಹ್ಮ್
ಈ ಭಕ್ತಿಯಲ್ಲಿ ಭಯ ಬೀಳೋದು ಹಾವಿಗೆ.
ಹ್ಮ್ ಹೌದು.
How to come out from it ಅನ್ನೋದು. ಈ ದೈವಶಕ್ತಿ ಹೆಂಗಿರುತ್ತೆ, ನಾವು ಏನು ತಪ್ಪು ಮಾಡಿದ್ರೆ ದೇವರು ಯಾವ ರೀತಿ ಶಿಕ್ಷೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನವಶಕ್ತಿ ವೈಭವ, ಅವರಲ್ಲಿ ಅಹಂಕಾರ ಬೀಳುತ್ತಾರೆ, ಅಹಂಕಾರದ ಯಾವ ರೀತಿ ಅಣಗಿಸ್ತಾರೆ ಭಗವಂತ, ಯಾವ ರೀತಿ ಪರೀಕ್ಷೆ ಮಾಡ್ತಾರೆ, ಯಾವ ರೀತಿ ಕಾಪಾಡ್ತಾರೆ ಅನ್ನೋದು.
ಹ್ಮ್
ಈ ಗ್ರಾಮ ದೇವತೆಯಲ್ಲಿ ಟೋಟಲ್ ವಿಲೇಜಸ್ನಲ್ಲಿ ನಡೆಯುವಂಥ ಗ್ರಾಮ ದೇವತೆಗಳು, ಆ ಶಕ್ತಿ ಸ್ವರೂಪಗಳು ಯಾವ ರೀತಿ ಇರುತ್ತೆ, ಈ ದುಷ್ಟಶಕ್ತಿ ನಮ್ಮನ್ನು ಯಾವ ರೀತಿ ಬಲಿ ಕೊಡ್ಬೇಕು ಅನ್ಕೊಂತಾರೆ ಅವರ ಸ್ವಾರ್ಥಕ್ಕೋಸ್ಕರ, ಅವರ ತಾಯಿನ ಬದುಕಸ್ಬೇಕನ್ನೋದೇ ಆ ಗದರ್ಖಾನ ಆಸೆ ಅವನಿಗೆ.
ಹ್ಮ್
ಅದಕ್ಕೋಸ್ಕರ ಬಲಿ ಕೊಡಬೇಕು, ಬಲಿ ಕೊಡಬೇಕು, ಆ ಇಷ್ಟೆಲ್ಲ ತಂದು ನಮ್ಮ ತಾಯಿ ಕೊಟ್ಟು ತಾಯಿನ ಬದುಕಸ್ಬೇಕಂದ್ರೆ ಈ ಸ್ವಾರ್ಥ ಇರಬಾರದಂತ ದೇವಶಕ್ತಿ ಒಪ್ಪಲ್ಲ. ಭಗವಂತ 100 ವರ್ಷ ಕೊಟ್ಟಿದ್ಮೇಲೆ 100 ವರ್ಷ ಬಾಳಿ, ನಿಮ್ಮ ಒಳ್ಳೆ ಪ್ರಯತ್ನ 100 110 ವರ್ಷ ಬಾಳಿ, ಶಾಶ್ವತವಾಗಿ ಬದುಕಕ್ಕಾಗಲ್ಲ. ಅಮ್ಮೋರಲ್ಲೇ ನಾವು ಗ್ರಾಮ ದೇವತೆ ಹೇಳಿದ್ದೀವಿ.
ಹ್ಮ್
ಇನ್ನು ನಾಗದೇವತೆಯಲ್ಲಿ ಶಕ್ತಿ ಯಾವ ರೀತಿ ಇರುತ್ತೆ, ದೈವಶಕ್ತಿ ಯಾವ ರೀತಿ ಇರುತ್ತೆ.
ಯಾವ ರೀತಿ ನಮ್ಮನ್ನು ಕಾಪಾಡುತ್ತೆ. ದೇವ್ರಿಗೆ ನಾವು ಭಯ ಬೀಳಬೇಕಾಗಿಲ್ಲ, ಹಾವು ಭಯ ಬೀಳಬೇಕಾಗಿಲ್ಲ. When you are good, when you do good things.
Correct. Hmm hmm hmm
ನೀವು ಕೆಟ್ಟದ್ದು ಮಾಡಿದ್ರೆ ನಿಮ್ಗೆ ಕೆಟ್ಟದಾಗತ್ತೆ, ಗೊತ್ತಿಲ್ಲದೆ ಮಾಡಿದ್ರೆ ಕ್ಷಮೆ ಇರುತ್ತೆ.
ಹ್ಮ್
ಆಮೇಲೆ 2000ದಲ್ಲಿ ಮಾಡಿದ ಸಿನಿಮಾ, ಅವಾಗ ಗ್ರಾಫಿಕ್ಸ್ ಅನ್ನೋದು ಹೊಸದಾಗಿ ಬರ್ತಾ ಇದೆ.
ಹಾ.
DTS ಹಾಗೆ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್
ಫಸ್ಟ್ DTS films Shabdavedi, AK-47,
ಹ್ಮ್
Nagadevate, Preethse, ಈ 4 ಫಸ್ಟ್ DTS films, 4 Hamsalekha ಅವರು ಮ್ಯೂಸಿಕ್ ಡೈರೆಕ್ಟರ್.
okay.
ಅವರ ಅದೃಷ್ಟ ನೋಡಿ, ಮಹಾನುಭಾವ.
ಹ್ಮ್
ಆವಾಗ ಎಲ್ಲ ಕಲಿತಾ ಇದ್ವಿ ನಾವು DTS ಅಂದರೆ. ಗ್ರಾಫಿಕ್ಸ್ ಅಂದರೆ ಹೆಂಗೆ ಮಾಡೋದು ಗ್ರಾಫಿಕ್ಸು? ಫಿಲಿಮ್ನಿಂದ ಡಿಜಿಟಲ್ ಮಾಡಿ, ಡಿಜಿಟಲ್ನಲ್ಲಿ ಗ್ರಾಫಿಕ್ ಮಾಡಿ ಪುನಃ ಫ್ರೇಮ್ ಫಿಲಿಮ್ ತರಬೇಕು.
ಹ್ಮ್ ಹ್ಮ್
Two way process.
ಹ್ಮ್
Per second 5,000 6,000 ಇರೋದು ಪರ್ ಸೆಕೆಂಡ್.
ಪರ್ ಸೆಕೆಂಡ್. ಹ್ಮ್
ನಾವು ಹತ್ರತ್ರ 23 ನಿಮಿಷ ಗ್ರಾಫಿಕ್ಸ್ ಮಾಡಿಸಿದ್ವಿ ಅದರಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೇ ಗ್ರಾಫಿಕಲ್ ವಂಡರ್ ಮ್ಯೂಸಿಕಲ್ ಥಂಡರ್ ಅಂತ ಹಾಕಿದ್ದೀನಿ ನಾನು.
ಓಕೆ.
ಎಷ್ಟು ಧೈರ್ಯವಾಗಿ ಹಾಕಿದ್ದೀನಿ ನೋಡಿ, ಗ್ರಾಫಿಕಲ್ ವಂಡರ್ ಮ್ಯೂಸಿಕಲ್ ಥಂಡರ್ ಅಂತ. ಅಂದರೆ ಏನೋದು ಹೇಳುವಾಗ ಸಹಜವಾಗಿರಬೇಕು. ಅಪ್ಪ ಹಾವನ್ನ ಕೀರ್ತರಾಜವರು ಹಾವನ್ನು ಸಾಯಿಸ್ತಾರೆ, ಆ ಮಕ್ಕಳು ಹಾವು ಥರ ಹುಟ್ಟುಬಿಡ್ತಾರೆ, ಎರಡು ತಲೆ ಇರುತ್ತೆ, ಎಲ್ಲ ಬಾಳೆ ಥರ ಇರುತ್ತೆ, ನೋಡೋಕ್ಕೆ ಭಯಂಕರವಾಗಿರುತ್ತೆ.
ಹ್ಮ್
ತಪ್ಪು ಮಾಡಿದ್ರೆ ನಿಮ್ಗೆ ಏನಾಗ್ಬೋದು, ಬಟ್ ದೈವಶಕ್ತಿಯಿಂದ ಹೇಗೆ ಹೆಂಗೆ ಪುನಃ ಪಡೀಬೋದು.
ಹ್ಮ್
ಸಿಟಿನಲ್ಲಿ 100 ಡೇಸ್ ಇದು ನಾಗದೇವತೆ.
ಹ್ಮ್ ಹ್ಮ್
ಅಂದರೆ ಭಕ್ತಿ, ಭಯ. ಯಾಕೆ ಭಯ ಬೀಳಬೇಕು, ಯಾಕೆ ಭಕ್ತಿ ಇರಬೇಕು? ತಪ್ಪು ಮಾಡಿದ್ರೆ ಭಯ ಬೀಳಬೇಕು. ಈಗ ಸಿಗ್ನಲ್ ಜಂಪ್ ಮಾಡ್ತೀವಿ, ಭಯ ಬೀಳ್ತೀವಿ.
ಭಯ.
ಜಂಪ್ ಮಾಡಿಲ್ಲ ಏನಾಗಲ್ಲ, ತಪ್ಪು ಮಾಡಿಲ್ಲ ಏನಾಗಲ್ಲ. That we want to tell to the audience ಅನ್ಬಿಟ್ಟ ಆ ರೀತಿ.
ನೈಸ್.
ಆಮೇಲೆ ಮಠಗಳ ಸಿನಿಮಾ ಮಾಡಿದ್ದೇನೆ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ,
ಹ್ಮ್. ಆದಿಚುಂಚನಗಿರಿ.
ಕ್ರಾಂತಿಯೋಗಿ ಮಹಾದೇವರು, ಅಬ್ಬೆ ತುಮಕೂರು ವಿಶ್ವಾರಾಧ್ಯರು.
ಹ್ಮ್.
ಮಠಗಳ ಪ್ರಾಬಲ್ಯ ಜಾಸ್ತಿ ಕರ್ನಾಟಕದಲ್ಲಿ.
ಹೌದು.
ಇಷ್ಟು ಮಠಗಳು ಇಂಡಿಯಾದಲ್ಲಿ ಎಲ್ಲಿ ಇಲ್ಲ.
ಹ್ಮ್.
ಅದಕ್ಕೆ ಕನ್ನಡ ನಾಡಿಗೆ ಅಷ್ಟು ಗೌರವ ಇದೆ.
ನಿಜ.
ಕನ್ನಡ ಅಂದರೆ not only educated, Jnanpith award ಪಡೆದವರು, ಜೊತೆಯಲ್ಲಿ ಇಂಥ ಮಠಗಳು, ಇಂಥ ಸೇವೆ, ವಿದ್ಯಾದಾನ ಎಲ್ಲೂ ಅದ್ಭುತವಾಗಿ ನಡೆಯುವಂಥದ್ದೇ ಕನ್ನಡ ನಾಡು.
ನಿಜ.
ಕರ್ನಾಟಕ ಒಂದು ಸ್ಪೆಷಲೈಸೇಷನ್ ಇದೆ. ಈ ಮಠಗಳ ಬಗ್ಗೆನೂ ಬಾಲಗಂಗಾಧರ ಸ್ವಾಮಿಯವರು ಕರೆದ್ರು ಒಂದಿನ.
ಹ್ಮ್.
ಸಾಯಿ ಪ್ರಕಾಶ್, ನನ್ನ ಬಯೋಪಿಕ್ ಜೊತೆಲಿ ಕ್ಷೇತ್ರದ ಮಹಿಮೆ ಒಂದು ಸಿನಿಮಾ ಮಾಡಬೇಕು ಅಂದರು. ಸ್ವಾಮೀಜಿ ಅಂತ ನಮಸ್ಕಾರ ಮಾಡಿದ್ದೀನಿ. ನೀನು ಮಾಡಬೇಕಂತ ಹೇಳಿದ್ದೀನಿ ಪ್ರೊಡ್ಯೂಸರ್ಗೆ, ನೀನೇ ಮಾಡಬೇಕಂತ ಹೇಳಿದ್ದೀನಿ ಪ್ರೊಡ್ಯೂಸರ್ಗೆ ಅಂತ 2 ಸಲ ರಿಪೀಟ್ ಮಾಡಿದ್ದಾರೆ.
ಹ್ಮ್
ಆಮೇಲೆ 2-3 ದಿನ ಆದಮೇಲೆ ನಾನು ಸಪ್ರೇಟಾಗಿ ಹೋಗಿದ್ದೀನಿ ದರ್ಶನಕ್ಕೆ. ಸ್ವಾಮೀಜಿ, ತುಂಬ ಜನ ದೊಡ್ಡ ದೊಡ್ಡ ಡೈರೆಕ್ಟರ್ಸು, ಗೌಡರು ಎಲ್ಲ ಇಲ್ಲ ಇದ್ದಾರಲ್ಲ, ನನ್ನ ಯಾಕೆ ಕರೆದಿರಿ ಅಂತ. ರೀ, ನೀನು ಸಾಯಿಬಾಬಾ ಭಕ್ತ,
ಹ್ಮ್
ಬಾಬಾ ಸಿನಿಮಾ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ಯಾ, ಬಾಬಾ ಅವರಂದ್ರೆ ನಂಗೆ ತುಂಬ ಇಷ್ಟ ಅಂತೇಳಿದ್ದಾರೆ ಅವರು.
ಹ್ಮ್ ಹ್ಮ್ ಓಕೆ.
ಇವರ 50ನೇ ಹುಟ್ಟಿದಬ್ಬಕ್ಕೆ ಸತ್ಸಾಯಿಬಾಬಾ ಅವರು ಬಂದಿದ್ದಾರೆ.